ಹಾಯ್ ಹಲೋ ನನ್ನ ಆಧ್ಯಾತ್ಮ ಬಂಧುಗಳಿಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈಗ ಭಗವದ್ಗೀತೆಯ ಎರಡನೇ ಶ್ಲೋಕವಾದ ಸಂಜಯ ಉವಾಚ ಇದರ ಅರ್ಥ ತಿಳಿಯೋಣ ಸರಳ ಕನ್ನಡದಲ್ಲಿ. ಈ ಶ್ಲೋಕದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಪಾಂಡವರ ಸೇನೆ ತುಂಬ ಕ್ರಮವಾಗಿ ಬಲವಾದ ರೀತಿಯಲ್ಲಿ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿರುವುದನ್ನು ನೋಡಿದ ದುರ್ಯೋಧನ ತಕ್ಷಣ ತನ್ನ ಸೇನೆಯ ಮುಖ್ಯ ಗುರುವಾದ ದ್ರೋಣಾಚಾರ್ಯರ ಬಳಿಗೆ ಓಡಿ ಹೋಗಿ ಅವರಿಗೆ ಕೆಲವು ಮಾತುಗಳನ್ನು ಹೇಳುತ್ತಾನೆ. ಏನಂದರೆ, ದುರ್ಯೋಧನ ಹೊರಗಡೆ ಧೈರ್ಯವಾಗಿ ಕಾಣಿಸ್ಕೊಂಡ್ರು ಒಳಗಡೆ ಭಯದಲ್ಲಿರ್ತಾನೆ. ಪಾಂಡವರ ಸೇನೆ ವ್ಯವಸ್ಥಿತವಾಗಿ ಸಿದ್ಧ ಆಗಿರೋದನ್ನು ಅವನಿಗೆ ಭಯಪಡಿಸುತ್ತೆ. ಭಯಪಟ್ಟರು ಸಾಮಾನ್ಯವಾಗಿ ಎಲ್ಲರೂ ಗುರುಗಳ ಹತ್ರ ಹೋಗ್ತಾರೆ. ಹಾಗೆ ದುರ್ಯೋಧನನು ದ್ರೋಣಾಚಾರ್ಯರ ಬಳಿಗೆ ಹೋಗ್ತಾನೆ. ಪಾಂಡವರ ಸೇನೆ ಧರ್ಮಬಲದೊಂದಿಗೆ ನಿಂತಿರೋದು ದುರ್ಯೋಧನ ಮನಸ್ಸಿಗೆ ಗೊತ್ತಾಗುತ್ತೆ. ನಾವಿದರಿಂದ ಕಲಿಬೇಕಾಗಿರೋದು ಏನು ಅಂದರೆ, ಅನ್ಯಾಯದ ಮೇಲೆ ನಿಂತವರ ಆತ್ಮವಿಶ್ವಾಸ ಕ್ಷಣಿಕ, ಜಾಸ್ತಿ ದಿನ ಇರಲ್ಲ. ದುರ್ಯೋಧನಂತೆ ಅವರು ಹೊರಗೆ ಬಲವಾಗಿ ಕಾಣಬಹುದು, ಆದರೆ ಒಳಗಡೆ ಗೊಂದಲ, ಭಯದಲ್ಲಿರ್ತಾರೆ. ಯೋಗ್ಯತೆ, ಶಿಸ್ತು ಮತ್ತು ಧರ್ಮಬಲ ಈ ಮೂರೂ ಇದ್ದಾಗ ಎದುರಾಳಿ ಎಷ್ಟೇ ದೊಡ್ಡವನಾಗಿದ್ದರೂ ಒಳಗಡೆ ಆತಂಕ ಇದ್ದೇ ಇರುತ್ತೆ. ಸರಿಯಾದ ಸಿದ್ಧತೆ ಮೌನದಲ್ಲೇ ಎದುರಾಳಿಗೆ ಭಯ ಹುಟ್ಟಿಸುತ್ತೆ. ಭಗವದ್ಗೀತೆಯ ಇನ್ನು ಮುಂದಿನ ಶ್ಲೋಕಗಳ ಅರ್ಥವನ್ನು ಸರಳ ಕನ್ನಡದಲ್ಲಿ ಕೇಳಲು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ಜ್ಞಾನ ಇಲ್ಲಿ ಸಿಗುತ್ತದೆ. Thank you.